ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಮಾತಾಡ್ಕೊಂಡು ಬಂದಿರೋದು ಏನಂದ್ರೆ ರೇಷನ್ ಕಾರ್ಡಿಂದ ಒಂದು ದೊಡ್ಡ ಅಪ್ಡೇಟ್ನ ತೊಗೊಂಬಂದಿನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡ್ಕೋಬೇಡಿ. ಹಾಗೆ ration card ಮಾಹಿತಿ ಜೊತೆಗೆ ನಿಮಗೆ ಗಂಗಾ ಕಲ್ಯಾಣ ಯೋಜನೆ ಬಗ್ಗೆ ಕೂಡ ನಾನು ಮಾಹಿತಿ ಕೊಡ್ತೀನಿ. ಇದ್ರಲ್ಲಿ 4 ಲಕ್ಷ ರೂಪಾಯಿನ ನೀವು ಪಡಿಬೋದು. ವಿಡಿಯೋನ ಎಲ್ಲೂ ಓಡಿಸ್ಬೇಡಿ, ಸಂಪೂರ್ಣವಾಗಿ ನೋಡಿ. ವಿಡಿಯೋನ ಓಡಿಸ್ಕೊಂತ ಹೋಗಿ ಎಷ್ಟೋ ಜನ ಏನು ಮಾಡ್ತಾರೆ, ಓಡಿಸ್ಕೊಂಡು ಓಡಿಸ್ಕೊಂಡೆ ವಿಡಿಯೋ ಏನೋ ಸರಿ ಇಲ್ಲ, ಏನೋ ಬೇಕಾಗ್ಲಿಲ್ಲ ಮಾಹಿತಿ ಕೊಡ್ತೀರಾ, ನಮಗೆ ಬೇಡ ಅನ್ಕೊಂಡು ಬಿಟ್ಬಿಡ್ತೀರಾ. ಆದರೆ ಎಲ್ಲೋ ಒಂದು ಕಡೆ ನಿಮಗೆ ಉಪಯುಕ್ತ ಮಾಹಿತಿ ಆಗಿರುತ್ತೆ ಇದು. ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ, ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಕೆಳಗೆ ಒಂದು ಬೆಲ್ ಐಕನ್ ಇದೆ, ಅದನ್ನು ಒತ್ಬಿಡಿ. ಆಲ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಬೆಲ್ ಐಕನ್ ಒತ್ತೋದ್ರಿಂದ ನಿಮಗೆ ನನ್ನ ಅಕೌಂಟಲ್ಲಿ ಇರೋ ಪ್ರತಿ ಒಂದು ವಿಡಿಯೋ ನಾನು ಹೊಸ karnataka ಸರ್ಕಾರದ ಅಥವಾ ಕೇಂದ್ರ ಸರ್ಕಾರದ ಹೊಸ ಹೊಸ ಸಬ್ಸಿಡೀಸ್, ಯಾವುದೇ ಸ್ಕಾಲರ್ಶಿಪ್ಪು, ಯಾವುದೇ ಯೋಜನೆಗಳನ್ನ ಬಂದಿದ್ರು ನಾನು ವಿಡಿಯೋ ತೊಗೊಂಬರ್ತೀನಿ. ನಿಮಗೆ ಪ್ರತಿಯೊಂದು ಅಪ್ಡೇಟು ಫಸ್ಟ್ ಸಿಗುತ್ತೆ ಮಾಹಿತಿ. ration card ಬಳಸಿ ನೀವೇನಾದರೂ ಅಕ್ಕಿನ ತಗೊಳ್ತಾ ಇಲ್ವಾ, ಫಸ್ಟ್ ನಾವು ಹೋಗಿ ತಗೊಳ್ಳಿ. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ration card ನಮಗೆ ರೇಷನ್ ಅಕ್ಕಿ ಬೇಡ ಅಂತ ಮಿಸ್ ಮಾಡಿದ್ರೆ ನೀವು ಅಂಥವ್ರ BPL ಕಾರ್ಡ್ಗಳು ಅಂತ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತವೆ, ಅಂಥವ್ರಿಗೆ ಸ್ಕೀಮ್ಗಳು ಕೂಡ ಕ್ಯಾನ್ಸಲ್ ಆಗ್ತವೆ. ಯಾಕೆ ಈ ಮಾಹಿತಿ ಅಂತಂದ್ರೆ ಎಷ್ಟೋ ಜನ ಏನು ಮಾಡ್ತಾರೆ, ಈಗ ಬ್ಯಾಂಕ್ 4 ಜನಕ್ಕೆ ಅಂದ್ಬಿಟ್ಟು 680 ರೂಪಾಯಿ annabhagya ಸ್ಕೀಮಲ್ಲಿ ಕೊಡ್ತಾ ಇದ್ದಾರೆ, ಅಷ್ಟೇ ಸಾಕು ನಮ್ಗೇನು ಅಕ್ಕಿ ಬೇಡ ಅದು ಹಂಗೆ ಹಿಂಗೆ ಅಂತ ನೀವೇನಾದರೂ ಯೋಚನೆ ಮಾಡ್ತಿದ್ರೆ ಯಾವುದೇ ಕಾರಣಕ್ಕೂ ಈ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ನೀವು ಹೋಗ್ಬಿಟ್ಟು ರೇಷನ್ ಕಾರ್ಡಲ್ಲಿ ಪ್ರತಿ ತಿಂಗಳು ಕೊಡೋ ಅಕ್ಕಿನ ಕರೆಕ್ಟಾಗಿ ತಗೊಳ್ಳಿ. ಏನಾದರೂ ನೀವು ತಗೊಳ್ಳೋದು 6 ತಿಂಗಳಿಗೆ ಅಷ್ಟು ಆಗ್ಬಿಟ್ಟಿದ್ರೆ, ನಾನು 5-6 ತಿಂಗಳಾಯಿತು ಅಂದರೆ ಅದು ಅಂಥ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಿದ್ದಾವೆ. ಇದು ಒಂದು ರೇಷನ್ ಕಾರ್ಡ್ನ ಬಿಗ್ ಅಪ್ಡೇಟ್ ಆಗಿತ್ತು. ಈ ಮಾಹಿತಿ ಸಂಪೂರ್ಣವಾಗಿ ನೋಡಿ, ಹಾಗೆ ಒಂದು ವಿಡಿಯೋಗೆ ಲೈಕ್ ಮಾಡಿ. ಏನಂದ್ರೆ ಇವಾಗ ಗಂಗಾ ಕಲ್ಯಾಣ ಯೋಜನೆ ಬಗ್ಗೆ ಮಾಹಿತಿ ಕೊಡ್ತೇನೆ. ಗಂಗಾ ಕಲ್ಯಾಣ ಯೋಜನೆ ಬಂದ್ಬಿಟ್ಟು ಕೃಷಿಕರಿಗಿರೋದು. ಯಾರ ಹತ್ರ 1ರಿಂದ 5 ಎಕರೆ ಜಮೀನು ಇರುತ್ತಲ್ಲ ಅಂಥವ್ರು ಗಂಗಾ ಕಲ್ಯಾಣ ಯೋಜನೆ ಅಡಿ 4 ಲಕ್ಷ ರೂಪಾಯಿವರೆಗೂ ಪಡಿಬೋದು. ಹೇಗೆ ಅರ್ಜಿ ಸಲ್ಲಿಸೋದು ಅಂತಂದ್ರೆ ಗ್ರಾಮ 1 ಅಥವಾ karnataka 1 ಅಲ್ಲಿ ಹೋಗ್ಬಿಟ್ಟು ನೀವು ಅರ್ಜಿನ ಸಲ್ಲಿಸಿದ್ರೆ, ನೀವು ಪರಿಶಿಷ್ಟ ಜಾತಿ ಅಥವಾ ಪಂಗಡದವರಾಗಿದ್ರೆ 4,75,000 ರೂಪಾಯಿದಷ್ಟು ಕೃಷಿಗಾಗಿ ನೀವು ಬಿಲ್ ಏನಾದ್ರು ತಗೊಂಡೋದ್ರೆ, ಈ ವರ್ಷದಲ್ಲಿ ನೀವು 4,75,000ದಷ್ಟು ನೀವೇನಾದ್ರು ತಗೊಂಡೋದ್ರೆ 75,000 ರೂಪಾಯಿ ನೀವು ಕೈಯಿಂದ ಕಟ್ಟಬೇಕು. ಇನ್ನು 4 ಲಕ್ಷ ರೂಪಾಯಿ ಯಾವುದೇ ಗೌರ್ಮೆಂಟು ಕೃಷಿಗೆ ಬೇಕಾದ ಸಾಮಗ್ರಿಗಳು ತೊಗೊಬೋದು, ಅಥವಾ ಇದು ಯಾವುದೇ ರೀತಿ ಇದ್ರೂ ಕೂಡ ಗಂಗಾ ಕಲ್ಯಾಣ ಯೋಜನೆಯಡಿ ನಿಮಗೆ 4 ಲಕ್ಷದಷ್ಟು ಸಬ್ಸಿಡಿ ಸಿಗುತ್ತೆ. ಕರೆಕ್ಟಾಗಿರೋ ಡಾಕ್ಯುಮೆಂಟೇಶನ್ ಇರಬೇಕು. ನಿಮ್ಮ ಹತ್ರ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಮತ್ತು ಪರಿಶಿಷ್ಟ ಜಾತಿ ಅಥವಾ ಪಂಗಡದವರಾಗಿದೆ ಅಲ್ಲಿನ ಒಂದು ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಅದನ್ನು ಕೂಡ ಇಟ್ಕೊಂಡಿರಿ. ಇದೆಲ್ಲ ಮಾಹಿತಿ ಉಪಯುಕ್ತ ಅಂದ್ರೆ ನಮಗೊಂದು ವಿಡಿಯೋಗೆ ಲೈಕ್ ಕೊಡಿರಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಅದೇ ರೀತಿ ಪ್ರತಿಯೊಂದು ನಾನು ಯಾವುದೇ karnataka ಸರ್ಕಾರ ಅಥವಾ ರಾಜ್ಯ ಸರ್ಕಾರ, karnataka ದ ರಾಜ್ಯ ಸರ್ಕಾರ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು, gruhalakshmi, annabhagya, ಕ್ಷೀರಭಾಗ್ಯ, ಅದೇ ರೀತಿ ಗೃಹಜ್ಯೋತಿ ಈ ಸ್ಕೀಮ್ಗಳ ಮಾಹಿತಿ, ration card ಅಪ್ಡೇಟ್ಗಳ ಬಗ್ಗೆ ತೊಗೊಂಬಂದ್ರೆ ಅಥವಾ ಅನ್ನಭಾಗ್ಯದಲ್ಲಿ ಏನಾದ್ರು ಚೇಂಜಸ್ ತೊಗೊಂಬಂದ್ರೆ ಎಷ್ಟೋ ಜನ ration card ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ನಾನು ಹಳೆ ವಿಡಿಯೋಗಳು ಕೂಡ ಹಾಕಿದ್ದೀನಿ. ನೀವೇನು ರೇಷನ್ ಕಾರ್ಡ್ನ ಬಳಸಿ ಅಕ್ಕಿನ ತಗೋತಾ ಇದ್ರೆ ನಿಮಗೂ ಕೂಡ ಉಪಯುಕ್ತ ಮಾಹಿತಿ ಇದೆ, ಅದನ್ನು ಕೂಡ ಹೋಗಿ ಚೆಕ್ ಮಾಡಿ. ಅದೇ ರೀತಿ ನಿಮ್ಮ ಮಕ್ಕಳಂದ್ರೆ ಓದ್ತಾ ಇದ್ರೆ ಅವ್ರಿಗೆ ಸ್ಕಾಲರ್ಶಿಪ್ ಹೇಗೆ ಪಡೆಯೋದು, ನೀವು ಏನಾದರೂ ಕೆಲಸ ಮಾಡಬೇಕು ಅಂದರೆ, ಏನಾದ್ರು ಬಿಸ್ನೆಸ್ನ ಮಾಡಬೇಕು ಅಂದರೆ ಅದಕ್ಕೆ ಏನಾದರೂ ಮುದ್ರಾ ಸ್ಕೀಮ್ ಮಾಡಿ ಅಥವಾ ಯಾವ್ದಾದ್ರು ಈ ಥರ ಚಿಕ್ಕ ಪುಟ್ಟ ಸ್ಕೀಮ್ ಮಾಡಿ ನೀವು ಹೆಂಗೆ ನೀವು ಸಾಲಗಳನ್ನ ಪಡೆಯೋದು, ಬ್ಯಾಂಕ್ ಲೋನ್ ಹೇಗೆ ಪಡೆಯೋದು, ಎಲ್ಲ ಮಾಹಿತಿ ನನ್ನ ಅಕೌಂಟ್ ಇರುತ್ತೆ. ಅದನ್ನು ದಯಮಾಡಿ ಹೋಗಿ ಚೆಕ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ನಮಗೂ ಒಂದು ಮೋಟಿವೇಶನ್ ಆಗಿ ಸಿಗುತ್ತೆ.